Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಸಂಡೇ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆದ್ಯ ಕೂಡ ಬೇಗನೆ ಎದ್ಬಿಟ್ಲು. ಅವಳು ಸ್ಕೂಲ್ ಇದ್ದಾಗ ಬೇಗ ಎದ್ದೇಳು ಎದ್ದೇಳು ಅಂದರೆ ಎದ್ದೇಳೋದೇ ಇಲ್ಲ. ಸೊ ಇವತ್ತು ರಜಾ ಅಲ್ವಾ, ಹಾಗಾಗಿ ಬೇಗನೆ ಎದ್ಬಿಟ್ಟಿದ್ದಾಳೆ. ಸೊ ಎದ್ಬಿಟ್ಟು ಅವಳಿಗೂ ಕೂಡ ಒಂದು ಗ್ಲಾಸ್ ಬಿಸಿನೀರು ಕೊಟ್ಟೆ, ನಾನು ಕೂಡ ಒಂದು ಗ್ಲಾಸ್ ಬಿಸಿನೀರು ಕುಡಿದು. ಸೊ ಅವಳು ಯೋಗ ಕೂಡ ಮಾಡ್ತಿದ್ದಾಳೆ. ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ತೀರ, ಯೋಗ ಸ್ಟಾರ್ಟ್ ಮಾಡಿದಾಗಿಂದ ಬೆಳಗ್ಗೆ ಬೇಗ ಎದ್ದ ತಕ್ಷಣ ಯೋಗ ಮಾಡ್ತಾಳೆ. Because ಅವ್ರು ಸ್ಕೂಲಲ್ಲಿ ಟೀಚ್ ಮಾಡ್ತಾರೆ, ಹಾಗಾಗಿ. ಇನ್ನು ತರಕಾರಿ ಖಾಲಿಯಾಗಿತ್ತಂತ ಹಸ್ಬೆಂಡ್ ಸ್ಯಾಟರ್ಡೆ ಸಂಡೇ ಲೇಟಾಗಿ ಡ್ಯೂಟಿಗೆ ಹೋಗ್ತಾರೆ, ಹಾಗಾಗಿ ತರಕಾರಿ ತೊಗೊಂಬರೋಣ ಅಂತ
ಬಂದಿದ್ದೀವಿ. ತರಕಾರಿ ರೇಟ್ ಕೇಳಿ ನನಗಂತೂ ಶಾಕ್ ಆಗೋಯ್ತು.
ಪಕ್ಷಿ ಸೌಂಡ್ ಬರ್ತಾ ಇದೆ, because ನಮ್ಮ ಮನೆ ಲವ್ ಬರ್ಡ್ಸ್ ಐತೆ, ಹಾಗಾಗಿ ವಾಯ್ಸ್ ಡಿಸ್ಟರ್ಬೆನ್ಸ್ ಅಂದರೆ ದಯವಿಟ್ಟು ಕ್ಷಮಿಸಿ. Because voice over ಕೊಡಬೇಕಾದ್ರೆ ಆ ಪಕ್ಷಿಗಳು ಕೂಗ್ತಾ ಇತ್ತು, ಹಾಗಾಗಿ. ಸೊ ಇನ್ನು ಎಲ್ಲ ಫ್ರೆಶ್ಶಾಗಿ ಹಾಕ್ತಾರೆ. ಇದು ಬಂದು ಆರ್ ಟಿ ನಗರದಲ್ಲಿ ನಾವು ಯಾವಾಗಲೂ ಇಲ್ಲೇ ತರಕಾರಿ ತೊಗೊತೀವಿ. ಅಲ್ಲಿ ಚರ್ಚ್ ಇದೆ, ಚರ್ಕ್ ಚರ್ಚ್ ಆಪೋಸಿಟಲ್ಲಿ. Because ಅವರು ಊರಿಂದ ಡೈರೆಕ್ಟ್ ಅಂದರೆ ಚಿಕ್ಕಬಳ್ಳಾಪುರದಿಂದ ಡೈರೆಕ್ಟ್ ತೊಗೊಂಬಂದು ಈ ರೀತಿ ಸೇಲ್ ಮಾಡ್ತಾರೆ. ತುಂಬಾ ಫ್ರೆಶ್ ಆಗಿರುತ್ತೆ, ಒನ್ ವೀಕ್ ಇಟ್ಕೊಂಡ್ರು ಫ್ರೆಶ್ನೆಸ್ ಆಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲನೂ ನಮಗೆ ಎಷ್ಟು ಬೇಕೋ ಅಷ್ಟೆಲ್ಲನೂ ತರಕಾರಿನೂ ತೊಗೊಂಡ್ವಿ.
ಹಾಗೆ ಫ್ರೂಟ್ಸ್ ಕೂಡ ಖಾಲಿಯಾಗಿತ್ತು, ಇಲ್ಲೇ ಫ್ರೂಟ್ಸ್ ಕೂಡ ಮಾರ್ತಿದ್ರು. ಸೊ ಫ್ರೂಟ್ಸ್ ಕೂಡ ತೊಗೊಂಡೆ, ಅಂದರೆ ಪಪ್ಪಾಯ ಮತ್ತು ಆ್ಯಪಲ್ಲು, ಆಮೇಲೆ ದಾಳಂಬ್ರಿ ತೊಗೊಂಡೆ. ಎಷ್ಟು ಅಂದರೆ ಒಂದು ತ್ರೀ ಡೇಸ್ಗೆ ಆಗೋಷ್ಟು ಫ್ರೂಟ್ಸ್ ಮಾತ್ರ ತೊಗೊತೀನಿ ನಾನು. ಫ್ರೂಟ್ಸ್ ಏನು ಜಾಸ್ತಿ ತೊಗೊಳಲ್ಲ, because husband ನಾನು ಹೇಳಿದ್ರೆ ನೆಕ್ಸ್ಟ್ ಡೇಗೆ ಫ್ರೂಟ್ಸ್ ಖಾಲಿ ಆದಾಗ ಸೊ ಅವ್ರು ತೊಗೊಂಬಂದ್ಬಿಡ್ತಾರೆ ಯಾವ್ಯಾವ ಫ್ರೂಟ್ಸ್ ಸೀಸನಲ್ ಫ್ರೂಟ್ಸು. ಹಾಗಾಗಿ ಫ್ರೂಟ್ಸ್ ಏನು ಜಾಸ್ತಿ ತೊಗೊಳ್ಳಿಲ್ಲ. Because ಆದ್ಯನಿಗೆ ಬೆಳಗ್ಗೆ ಸ್ನ್ಯಾಕ್ಸ್ಗೆ ನಾನು ಯಾವಾಗಲೂ ಫ್ರೂಟ್ಸೇ ಹಾಕಿ ಕಳಿಸ್ತೀನಿ. ಮಧ್ಯಾಹ್ನ ಅಂದರೆ ಚಪಾತಿ, ಇಡ್ಲಿ, ದೋಸೆ, ಪಡ್ಡು ಆ ಥರ ಲಂಚ್ ಬಾಕ್ಸ್ ಹಾಕ್ಕೊಡ್ತೀನಿ. ಇನ್ನು ಡ್ರೈ ಫ್ರೂಟ್ಸ್ ಖಾಲಿಯಾಗಿತ್ತು. ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ ಅಂಗಡಿ ಕ್ಲೋಸ್ ಆಗಿತ್ತು. ಇನ್ನು ಹೇಗೋ ತರಕಾರಿಗೆ ಬಂದಿದ್ವಿ, ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ಮೋರಲ್ಲಿ ಡ್ರೈ ಫ್ರೂಟ್ಸ್ ತೊಗೊಳೋಣ ಅಂತ ಹೋಗಿದ್ವಿ. ಸೊ ಅಲ್ಲೇನು ಡ್ರೈ ಫ್ರೂಟ್ಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ಏನು ತೊಗೊಂಡಿಲ್ಲ, ವಾಪಸ್ ಬಂದೆ. ಇನ್ನು ಮನೆಗೆ ಬಂದು ಸರಿ ಟೈಮ್ ಕೂಡ ಲೆವೆನ್ ತರ್ಟಿ ಆಗಿತ್ತು. ಅರ್ಜೆಂಟಿಗೆ ಅಂದರೆ ಕ್ವಿಕ್ಕಾಗಿ ಮಾಡಬೇಕಂದ್ರೆ ಸೊ ಉಪ್ಪಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಉಪ್ಪಿಟ್ಟಿಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿಕೊಂಡು
ಇಟ್ಕೊಂಡಿದ್ದೀನಿ. ಸೊ ರವೆ ಕೂಡ ಆಲ್ರೆಡಿ ಹುರಿದು ಇಟ್ಕೊಂಡಿದ್ದೀನಿ. ಸೊ ರವೆನ ಆ್ಯಕ್ಚುಲಿ ಕೆಂಪಗೆ ಈ ರೀತಿ ಹುರಿಬೇಕು, ಇಲ್ಲಾಂದರೆ ಕೆಂಪಗೆ ಹುರಿದಿಲ್ಲ ಅಂತ ಹೇಳಿದ್ರೆ ಸೊ ರವೆ ಬೀರಬೇಕಾದ್ರೆ ಉಪ್ಪಿಟ್ಟು ಅನ್ನೋದು ಅಂಟಂಟಾಗ್ಬಿಡುತ್ತೆ. ರವೆನ ಈ ರೀತಿ ಕೆಂಪಾಗಿ ಹುರ್ಕೊಳೋದು ತುಂಬಾ ಇಂಪಾರ್ಟೆಂಟು. ಸೊ ಇಲ್ಲಾಂದರೆ ಚೆನ್ನಾಗಾಗೋದಿಲ್ಲ. ಸೊ ಎಲ್ಲರ ಮನೇಲಿ ಹೇಗೆ ಉಪ್ಪಿಟ್ಟು ಮಾಡ್ತಾರೋ ಅದೇ ಥರ ನಮ್ಮ ಮನೇಲೂ ಉಪ್ಪಿಟ್ಟು ಮಾಡ್ತೀನಿ. ಸೊ ಏನಿಲ್ಲ, ಸೊ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಹಾಕಿ ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಟೊಮೊಟೊ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಬೆಂದ ನಂತರ ಸೊ ಒಂದು ಅಂದಾಜು ಮೇಲೆ
ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಗ್ಲಾಸ್ ರವೆ ತೊಗೊಂಡ್ರೆ ಒಂದು ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಉಪ್ಪಿಟ್ಟು ಸ್ವಲ್ಪ ಉದುರುದ್ರ ಬೇಡ, ನಮಗೆ ಸಾಫ್ಟಾಗಿ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನ ಹೆಚ್ಚಿಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಈ ಟೈಮಲ್ಲೇ ಉಪ್ಪು ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಕುದಿ ಬರಬೇಕು. ಸೊ ಏನಕ್ಕಪ್ಪ ಈ ರೀತಿ ಕುದಿ ಬರಬೇಕು ಅಂದರೆ ಈರುಳ್ಳಿ ನಾವೇನು ಹಾಕ್ಕೊಂಡಿರ್ತೀವಿ ಅಲ್ವಾ, ಸೊ ಅದು ಚೆನ್ನಾಗಿ ಬೇಯಬೇಕು, ಕರುಮ್ ಕರುಮ್ ಅಂತ ಸಿಗಬಾರ್ದು ಉಪ್ಪಿಟ್ಟು ತಿನ್ನಬೇಕಾದ್ರೆ. ಹಾಗಾಗಿ ಚೆನ್ನಾಗಿ ಕುದಿದ ಮೇಲೆ ಸ್ವಲ್ಪ ಸ್ವಲ್ಪ ಈ ರೀತಿ ರವೆ ಹಾಕಿ ಬೀರ್ಕೊಳ್ಬೇಕು. ಒಂದೇ ಸತಿ ಹಾಕ್ಬಿಡ್ಬೋದು, ಅಂಟಂಟಾಗ್ಬಿಡುತ್ತೆ ಒಂಥರ ಗಂಟು ಗಂಟು ಕ ಮಧ್ಯೆ ಮಧ್ಯೆ ಉಪ್ಪಿಟ್ಟು ತಿನ್ನಬೇಕಾದ್ರೆ ಗಂಟು ಗಂಟು ಸಿಕ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಚೆನ್ನಾಗಿ ಬೀರ್ಕೊಳ್ಬೇಕು. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಚೆನ್ನಾಗಿ ಬೀರ್ಕೊಂಡ್ಮೇಲೆ ಸೊ ಕ್ಲೋಸ್ ಮಾಡಿ ಲಿಡ್ನ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರೋಂಥ ಸಾಫ್ಟಾಗಿ ಉಪ್ಪಿಟ್ಟು ರೆಡಿನೇ ಆಗಿಬಿಡುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇದಕ್ಕೆ ಬೇಕಾದರೆ ನೀವು ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. Because ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ತರಕಾರಿನೆಲ್ಲ ಇಲ್ಲಿ ಆ್ಯಡ್ ಮಾಡಲಿಲ್ಲ.
ಸೊ ಇನ್ನು ಮಧ್ಯಾಹ್ನ ಅಡುಗೆಗೆ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಬಂದಿದ್ರು, ಅದರಲ್ಲಿ ಕಾಲು ಕೆ ಜಿ ಮಾತ್ರ ತೊಳೆದು ಈ ರೀತಿ ಕಬಾಬ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಇನ್ನು ಅರ್ಧ ಕೆ ಜಿ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಸೊ ಸೂಪರಾಗಿರುತ್ತೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಚಿಕನ್ ಕಬಾಬು. Because ಆದ್ಯನಿಗೆ ಚಿಕನ್ ಕಬಾಬ್ ಆದರೆ ಒಂದು ಎರಡು ಪೀಸ್ ತಿಂತಾಳೆ, ಸಾಂಬಾರು ಆದರೆ ಅವಳಿಗೆ ಇಷ್ಟ ಆಗೋದಿಲ್ಲ. ಸೊ ಇವಾಗ ಚ ಕಬಾಬ್ಗೆ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೂರು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಮತ್ತು ಒಂದು ಹತ್ತರಿಂದ ಹನ್ನೆರಡು ಮೆಣಸನ್ನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಚಕ್ಕೆ ಎರಡು, ಲವಂಗ ಒಂದು ಚಿಕ್ಕ ಪೀಸ್ ಎರಡು ಲವಂಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇನ್ನೂ ಒಂದು ಬಟ್ಲಿಗೆ ಮಸಾಲೆ ಕಲಸಿಡೋಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ತಿಲ್ಲ. ಸೊ ಇದು ಕಾಶ್ಮೀರಿ ಚಿಲ್ಲಿ ಪೌಡರು ಕಲರ್ಗೋಸ್ಕರ. ಸೊ ನಾರ್ಮಲ್ ಚಿಲ್ಲಿ ಪೌಡ್ರ್ ಅಷ್ಟು ಕಲರ್ ಬರೋದಿಲ್ಲ, ಹಾಗಾಗಿ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾನೆ. ಒಂದು ಅರ್ಧ ಸ್ಪೂನ್ ಸಾಕು ಗರಂ ಮಸಾಲ. ಸೊ ಒಂದು ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಜಾಸ್ತಿ ಮಾಡಬೇಕಂದ್ರೆ ಕ್ವಾಂಟಿಟಿ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಾಲು ಕೆ ಜಿಗೆ ಮಾಡ್ತಾ ಇರೋದಕ್ಕೆ ಕಾಲು ಕೆ ಜಿಗೆ ಮಾತ್ರ ತೋರಿಸ್ತಿದ್ದೀನಿ. ಒಂದೂವರೆ ಸ್ಪೂನ್ ಕಾರ್ನ್ಫ್ಲೋರ್ನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸೊ ಒಂದು ಅರ್ಧ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಹೊರಗಡೆ ಪಾಕೆಟ್ ಅಂದರೆ ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ, ಮನೆಯಲ್ಲೇ ಹೇಗೆ ಕಬಾಬ್ ಮಾಡ್ಬೋದು ಅಂತ ತೋರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾವೇನು ಮಿಕ್ಸಿಗೆ ಹಾಕಿ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ, ಆ ಪೇಸ್ಟ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಆ ಪೇಸ್ಟ್ನ ಆ್ಯಡ್ ಮಾಡಿದ್ಮೇಲೆ ಒಂದು ಮೊಟ್ಟೆನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಅರ್ಧ ಕೆ ಜಿ ಮೇಲೆ ತೊಗೊಂಡ್ರೆ ಎರಡು ಮೊಟ್ಟೆನ ಯೂಸ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಿ ನೋಡಿ ಒಂದ್ಸರಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ರಸನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ನನಗಿಲ್ಲಿ ನಿಂಬೆಹಣ್ಣು ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅನಿಸ್ತು, ಹಾಗಾಗಿ ನಾನು ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಚೆನ್ನಾಗಿ ಕಲಿಸ್ಕೊಬೇಕು ಇದನ್ನು. ಸೊ ಈಗ ಮಸಾಲೆ ಚೆನ್ನಾಗಿ ಕಲಸಿದ್ದೀನಿ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪನ್ನ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಚಿಕನ್ ತೊಳೆದಿಟ್ಟಿದ್ದೆ ಅಲ್ವಾ, ಸೊ ಅದನ್ನೆಲ್ಲ ಪೀಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಉಪ್ಪು ಖಾರ ಚೆಕ್ ಮಾಡಿ ಫ್ರೀಝರಲ್ಲಿ ಇಟ್ಬಿಟ್ಟು one hour at least one hour ಆದರೂ ಫ್ರೀಝರಲ್ಲಿ ಇಡಬೇಕು. ಅದಾದಮೇಲೆ ಕಬಾಬ್ ಹಾಕಿ ತಿಂದರೆ ಆಹಾಹಾ ಸಖತ್ತಾಗಿರುತ್ತೆ ನೋಡಿ. ಈಗ ಚಿಕನ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅನಿಸ್ತು, ಹಾಗಾಗಿ ಮತ್ತೆ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒನ್ ಅವರ್ ಆದಮೇಲೆ ನಾನು ಕಬಾಬ್ ಹಾಕೋದನ್ನ ಕ್ಯಾಪ್ಚರ್ ಮಾಡಲಿಲ್ಲ, ಎಣ್ಣೆಲಿ ಕರಿಯೋದನ್ನು.
ಸೊ ನೋಡಿ ಕಬಾಬು
ಸೊ ಮರೆತುಬಿಟ್ಟೆ, ಹಾಗಾಗಿ because ಆದ್ಯನ್ಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಬಿಸಿಲು ಹೋಗ್ಬಿಡುತ್ತೆ ಅಂತ ಅದನ್ನು ಕ್ಯಾಪ್ಚ್ ಮಾ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಕಬಾಬು ಈಗ ಆದ್ಯನ್ಗೆ ಹಾಕ್ಕೊಟ್ಟೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಸೊ ಖಂಡಿತವಾಗ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಖಂಡಿತವಾಗ್ಲೂ ತಿಳಿಸಿ.
ಹೇಗಿತ್ತು ಚಿನ್ನು ಕಬಾಬ್?
ತುಂಬಾ ಚೆನ್ನಾಗಿತ್ತು. Because ನನಗೆ ಮುಂಚೆ ಕಬಾಬ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಹೊರಗಡೆ ಯಾವಾಗಲೂ ತಂದು ಕೊಡ್ತಿದ್ದೆ ಆದ್ಯನ್ಗೆ ಇಷ್ಟ ಅಂತ.
ಹೊರಗಿದೆ ಮಮ್ಮಿ.
ಈಗ ನಾನೇ ಮನೇಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದು ನಾನು ಮೂರನೇ ಸರಿ ಮಾಡ್ತಾ ಇರೋದು ಈ ಮೆಥಡಲ್ಲಿ.
ನೆಗಡಿ ಬರ್ತದೆ, ಒರ್ಸ್ಕೋ ಚಿನ್ನು.
ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಖಾರನಾ?
ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ, ಖಂಡಿತ ಒಂದ್ಸತಿ ಟ್ರೈ ಮಾಡಿ ನೋಡಿ.
ಆಮ ಖಾರ ತೊಡ್ಕೊಂಡು ತೊಡ್ಕೊಂಡು
ಬಾ ತಳ್ಬಿನೆ
ಸೊ ಅದಾದಮೇಲೆ ಇನ್ನು ನನ್ನ ತಮ್ಮ ಮತ್ತು ಅವ್ರ ವೈಫು, ಅವ್ರ ಮಗ ಗೋಕುಲ್ ಕೂಡ ಮನೆಗೆ ಬಂದ. ಸೊ ಅವರೆಲ್ಲೋ ಹೊರಗಡೆ ಹೋಗ್ಬೇಕಾಗಿತ್ತಂತೆ, ಹಾಗಾಗಿ ಸರಿ ಆದ್ಯ ಸಂಡೇ ಅಲ್ವಾ ಲೀವ್ ಇರ್ತಾಳೆ, ಅವಳನ್ನೂ ನೋಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಬಂದಿದ್ದರು.
ಬಾ ಮುಂದಕ್ಕೆ ತಳ್ಬಿನೆ.
ಹೊರಗಡೆ ಹೋಗ್ಬೇಕಾಗಿ ಸರಿ ಒಂದು ಐದು ನಿಮಿಷ ಆಟ ಆಡಲಿ, ನಾನು ಆಡಿಸ್ತಾ ಇರ್ತೀನಿ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ದೆ.
ಇಲ್ಲಿ ನೋಡು.
ಹಾಗಾಗಿ ಅವ್ರು ಬಿಟ್ಟು ಹೋದರು ಒಂದು ಹತ್ತು ನಿಮಿಷ. ಸೊ ಸರಿ, ಅವನಿಗೆ ಸೈಕಲ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ರೋಡ್ಗೆ ಸೈಕಲ್ ಆಡಿಸ್ತಾ ಇದ್ದೀನಿ.
ಏ ಎಲ್ಲಿಗೆ ಹೋಗ್ತಾ ಇರೋದು?
ನಾವು ಕೇದಾರ್ನಾಥ್ ಮನೆಗೆ ಹೋಗ್ತಾ ಇದೀವಿ.
ಏನಕ್ಕೆ?
ಬರ್ತಡೇ ಬರ್ತಡೇ ಪಾರ್ಟಿ ಇತ್ತಲ್ವಾ ಅವ್ರ ಚಿಕ್ಕ ಪಾಪದು, ಅದಕ್ಕೆ ಹೋಗ್ತಾ ಇದೀವಿ.
ಹ್ಞೂ ಸಿ ಎ ಚೀಸ್.
ಸೊ ಆದಿನ ಫ್ರೆಂಡವ್ರ ತಮ್ಮನ ಬರ್ತಡೇ ಪಾರ್ಟಿ ಇತ್ತು. ಸೊ ತುಂಬಾ ಫೋರ್ಸ್ ಮಾಡಿ ಪಾಪ ಕರೀತಿದ್ರು ಬರಲೇಬೇಕು ಅಂತ. ಹಾಗಾಗಿ ನಾನು ಆದ್ಯ ಇಬ್ಬರು ಹೋಗ್ತಾಯಿದ್ವಿ. Because ನಮ್ಮ ಮನೆ ಹತ್ರ ನಿಯರ್ ಬೈ ಕೂಡ ಇತ್ತು, ಹಾಗಾಗಿ ಹೊರಟ್ವಿ. ಸೊ ಆದ್ಯ ಅಂತೂ ಒಬ್ಬಳೇ ಇರ್ತಾಳಲ್ಲ ಮನೆಯಲ್ಲಿ, ಅವ್ರ ಮನೆಗೆ ಹೋದರೆ ಸ್ವಲ್ಪ ಹೊತ್ತು ಆಟ ಆಡ್ಬೋದು ಅಂತ ತುಂಬಾ ಖುಷಿಯಿಂದ ಹತ್ತುತ್ತಾ ಇದ್ದಾಳೆ ನೋಡಿ ಸ್ಟೆಪ್ಸು. ಸೊ ಇನ್ನು ಬರ್ತಡೇ ಪಾರ್ಟಿಗೆ ಅವ್ರ ಮನೆಗೆ ಬಂದ್ವಿ. ಸಿಂಪಲಾಗಿ ಈ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಅವರೇನು ಮಾಡಬೇಕು, ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಪ್ಲ್ಯಾನ್ ಇರಲಿಲ್ವಂತೆ. ಸರಿ, ಇನ್ನು ಫಸ್ಟ್ ವರ್ಷದ್ದಲ್ವಾ, ಹಾಗಾಗಿ ಸಿಂಪಲ್ಲಾಗೆ ಮಾಡೋಣ ಅಂತ ಮಾಡಿದ್ರು. ನೋಡಿ, ಇವರೇ ನನ್ನ ಫ್ರೆಂಡು. ಸೊ ಇನ್ನು ಮನೆಗೆ ಹೋಗಿ ಕುತ್ಕೊಂಡಿದ್ದೆ ತಡ, ಸರಿ ಒಬ್ಬಟ್ಟು ಮಾಡಿದ್ದೀನಿ ಅಂತ ಫೋರ್ಸ್ ಮಾಡಿ ಬೇಡ ಬೇಡ ಅಂತ ಹೇಳಿದ್ರು ಒಬ್ಬಟ್ಟು ಹಾಕ್ಕೊಟ್ರು. ಸೊ ನಾನು ಮತ್ತು ಕೆಳಗಡೆ ಅವರು ಓನರ್ ಮಕ್ಕಳಂತೆ ಅವರು. ಸೊ ಅವ್ರು ಕೇಳ್ತಾಯಿದ್ರು, ಏನು ವೀಡಿಯೋ ಮಾಡ್ತಾಯಿದ್ದೀರಾ ಅಂತ, ಯೂಟ್ಯೂಬ್ ಮಾಡ್ತೀರಾ ಅಂತ ಅವರೇ ಕೇಳಿದ್ರು. ಹೌದು ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳಿದೆ.
ಎಷ್ಟೋ ನಿಂದು
ಅದಾದಮೇಲೆ ಸರಿ ಅವ್ರ ಮನೇಲಿ ಯಾರ್ಯಾರೋ ನೆಂಟರು ಬರ್ತಾಯಿದ್ರು, ಹಾಗಾಗಿ ನಾನು ಹಾಗಾಗಿ ನಾನು ಕಿಚನಿಗೆ ಬಂದೆ.
Twenty seventh.
Because ಅಲ್ಲಿ ಕುತ್ಕೊಳ್ಳೋಕೆ ಅವ್ರಿಗೆ ಸ್ಪೇಸ್ ಕೊಡೋಣ ಅಂತ ಹೇಳಿಬಿಟ್ಟು. ಸೊ ಇವರು ಹೋಳಿಗೆ ಮಾಡ್ತಾಯಿದ್ರಲ್ಲ, ಕೇಳಿದೆ ಏನಾದರೂ ಹೆಲ್ಪ್ ಮಾಡಬೇಕಾ, ತಟ್ಕೊಡ್ತೀನಿ ಸುಡಿ ಅಂತ. ಸೊ ಅವ್ರು ಬೇಡ ಪರವಾಗಿಲ್ಲ ಬಿಡಿ ಅಂತ ಹೇಳಿದ್ರು.
ಹಂಗೆಲ್ಲ ತೆಗಿಬಾರ್ದು.
ಹಾಗಾಗಿ ನಾನು ಕಿಚನಿಗೆ ಬಂದೆ. ಸೊ ಇನ್ನು ಅವ್ರ ಫ್ರೆಂಡ್ಸು ಬಂದ್ರಲ್ವ, ಬರ್ತಡೇ ಪಾರ್ಟಿ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ನೋಡಿ ಕೇಕು ಕಟ್ ಮಾಡ್ತಿದ್ದಾರೆ ಈಗ.
Happy birthday to you, happy birthday. ಏನೋ ಅವನ ಹೆಸರು?
ಮುಖ ದೂರ ಇಟ್ಕೊಳ್ಳಿ ಸರ್.
ಹಾಂ
ಹಾ
ಇರ್ಲಮ್ಮ ನಿಮಗೆ.
ಹಾಂ ಇರಲಿ ಇರಲಿ.
ಹಾ ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ. ಈ ಕಡೆ ನೋಡಿ.
ಆ ಕಡೆ ನೋಡು ಅಂಕಲ್.
ಇವಾಗ ಆನ್ ಕೈಕೋ.
ಫೋಟೋ ಫೋಟೋ ನೋಡು. ಅಂಕಲ್ ಕಡೆ ಫೋಟೋ ನೋಡು.
ಎಷ್ಟೊಂದು
ಇದು ತಗೊಂಡಿದ್ದೀರ?
ಹ್ಮ್.
ಕುಯ್.
ಹ್ಮ್. ಆ ಕಡೆ ನೋಡು ಅಂಕಲ್ ಕಡೆ.
ಈ ಕಡೆ ನೋಡು.
ಎಲ್ಲ ಓಕೆನಾ?
ಹಾಂ
కొంచెం తీసుకో.
ಸ್ಮೈಲ್
ಹಾಂ
డాడీ.
ಸ್ಮೈಲ್.
ನನ್ಗೆ ಬೇಡಪ್ಪ, ನಾನು ಸ್ವೀಟ್ ತಿನ್ನಲ್ಲ.
ತಿನ್ನು ತಿನ್ನು.
ಏಯ್ ಏಯ್, ತಿನ್ನಿ ಸರ್,
ನಾನು ಸ್ವೀಟ್ ತಿನ್ನಲ್ಲ.
ಅಯ್ಯ, ತಗೋ.
ಏನಾಗಲ್ಲ.
ಹ್ಮ್, ತಗೋ. ನಿಂಗೆ ನಿಂಗೆ ತಿನ್ನಿಸ್ತೀನಿ, ನಿಂಗೆ ತಿನ್ನಿಸ್ತೀನಿ, ನಿಂಗೆ ತಿನ್ನಿಸ್ತೀನಿ.
ಏ, ಬೇಡ ನಮಗೆ.